ಮಾಜಿ ಶಾಸಕ ಯತೀಂದ್ರಗೆ ಗ್ರಾಮಸ್ಥರು ಘೇರಾವ್ ಹಾಕಿಲ್ಲ ಎಂದು ವರುಣ ಕ್ಷೇತ್ರದ ಕಾರ್ಮಿಕ ಘಟಕದ ಅಧ್ಯಕ್ಷ ಬಣ್ಣ ಬಸವರಾಜು ಸ್ಪಷ್ಟಪಡಿಸಿದ್ದಾರೆ. ಟಿ ನರಸೀಪುರ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳಾದ siddaramaiahನವರ ಮೇಲೆ ಊರಿನ ಎಲ್ಲಾ ಜನತೆಗೆ ಅಭಿಮಾನ ಇದೆ. ಮಾಜಿ ಶಾಸಕ ಯತೀಂದ್ರ siddaramaiahರನ್ನು ಘೇರಾವ್ ಮಾಡಿದರು ಎಂಬುದು ಸತ್ಯಕ್ಕೆ ದೂರವಾದ ವಿಚಾರ. ಮುದ್ದಬೀರನಹುಂಡಿ ಗ್ರಾಮಸ್ಥರೆಲ್ಲ siddaramaiahನವರು ಚುನಾವಣೆ ನಿಂತಾಗೆಲ್ಲ ಅವರನ್ನೇ ಬೆಂಬಲಿಸುತ್ತಾ ಬಂದಿದ್ದೇವೆ, ಮುಂದೆಯೂ ಸಹ ಅವರನ್ನೇ ಬೆಂಬಲಿಸುತ್ತೇವೆ. ಸದಾ ಅವರ ಅಭಿಮಾನಿಗಳಾಗಿರುವ ಗ್ರಾಮಸ್ಥರು ಯತೀಂದ್ರ siddaramaiahರನ್ನ ನ್ಯಾಯ ದೊರಕಿಸಿಕೊಡಿ ಎಂದು ಏರು ಧ್ವನಿಯಲ್ಲಿ ಕೇಳಿದ್ದಾರೆ ಹೊರತು ಘೇರಾವ್ ಹಾಕಿಲ್ಲ ಎಂದು ಸ್ಪಷ್ಟನೆ ನೀಡಿದರು.
ಊರಿನ ಬಾಗಿಲಿಂದ ಸ್ವಾಗತ ಮಾಡ್ಕೊಂಡು ಅವ್ರನ್ನ ಕಾಲ್ನಡಿಗೆಯಲ್ಲಿ ನಡೆಸ್ಕೊಂಡು ದೇವಸ್ಥಾನದಲ್ಲಿ ಮಲ್ಲಮ್ಮ ಇಲಾಖೆ ಮಾಡಿ ಎಲ್ಲ ಮಾಡ್ಕೊಂಡು ಹೋದ್ರು. ಸಮುದಾಯ ಭವನದಲ್ಲಿ ಕುಂದುಕೊರತೆ ವಿಚಾರಿಸಿ ಅರ್ಜಿ ಕೊಟ್ಟಿರ್ಬೇಕಾದ್ರೆ ಸ್ಟೇಷನ್ಲಿ ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಗಲಾಟೆಯಾಗಿದ್ದ 4 ಜನ ಹುಡುಗರು ಕಸ್ಟಡಿಯಲ್ಲಿದ್ದರು. ಅದಕ್ಕೆ ಸಹಾಯ ಕೇಳೋಕ್ಕೆ ಬಂದರು. ಆದರೆ ಮಾಧ್ಯಮ ಮತ್ತು TV ಮಾಧ್ಯಮದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಘೇರಾವ್ ಮಾಡಿದ್ರು, ಕೈ ಹಿಡ್ಕೊಂಡು ಅಂತ ಕಿರ್ಚಿದ್ದಾರೆ. ಮಾಧ್ಯಮ ಮಿತ್ರರಲ್ಲಿ ವಿನಂತಿ, ಆ ರೀತಿ ಏನೂ ಆಗಿಲ್ಲ. ಹೋದ ಬಾರಿ 1089 ಮತಗಳಲ್ಲಿ 916 ಮತಗಳನ್ನು ಅತಿ ಹೆಚ್ಚು ಕಸ್ಬಾ ಹೋಬಳಿಲಿ ನಾವು ಅವ್ರಿಗೆ ಲೀಡ್ ಕೊಟ್ಟು ಈಗಲೂ ಮುಂದೆನೂ ಅದೇ ರೀತಿ congress ಪಕ್ಷಕ್ಕೆ ಇಲ್ಲಿ ಇದು ಕೊಟ್ಟು siddaramaiahನವ್ರ ಜೊತೆಲೇ ಇರ್ತೀವಿ ಹೊರತು ಗ್ರಾಮಸ್ಥರೆಲ್ಲ ಯಾವುದೇ ಅನಿವಾರ್ಯ ಕಾರಣಗಳಿಂದ ಈ ಸಣ್ಣ ಪುಟ್ಟ ವಿಷಯನ ಮಾಧ್ಯಮದವ್ರು ಕಿರ್ಚಿದ್ದಾರೆ. ದಯವಿಟ್ಟು ಅದನ್ನು ಸೂಕ್ತವಾಗಿ ನೀವು ಮಾಧ್ಯಮದಲ್ಲಿ
ವಿಂಗಡಣೆ ಆದ ನಂತರ ನರಸೀಪುರ ಚಾಮುಂಡೇಶ್ವರಿ ಕ್ಷೇತ್ರ ವಿಂಗಡಣೆ ನಂತರ ವರುಣಾ ಕ್ಷೇತ್ರ, ಹಾಗೆ ಆ ವರುಣಾ ಕ್ಷೇತ್ರದ ನಮ್ಮ ಗ್ರಾಮನೂ ಕೂಡ ಸೇರಿದೆ. ಅವತ್ತಿನಿಂದ ಇವತ್ತಿನವರೆಗೂ 3 ಚುನಾವಣೆ ಎದುರಿಸಿದ್ದಾರೆ. ಪ್ರತಿ ಚುನಾವಣೆಯಲ್ಲೂ ಗ್ರಾಮದವರೆಲ್ಲ ಸೇರಿ ಪ್ರತಿಯೊಂದು ಮನೆಯಲ್ಲೂ ಕೂಡ siddaramaiahನವರು ಬೆಂಬಲಿಗರೇ ಇರೋದು, ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ. ಎಲ್ಲಾ ಚುನಾವಣೆಯಲ್ಲೂ ಅತಿ ಹೆಚ್ಚು ಮತಗಳನ್ನ ಕೊಟ್ಟುಕೊಂಡು ನಾವು ಅವ್ರನ್ನ ಗೌರವಿಸ್ಕೊಂಡು ಬೆಂಬಲಿಸ್ಕೊಂಡು ಬಂದಿದ್ದೀವಿ. ಈಗಲೂ ಕೂಡ ಮುಂದೆನೂ ಕೂಡ ಹಾಗೆ ಇರ್ತೀವಿ. ಈ ಮೊನ್ನೆ ನಡೆದಂತ ಘಟನೆಗೂ ಕೂಡ ಅವರು ಕೂಡ ಯಾವುದೇ ತರ ಸಂಬಂಧ ಇಲ್ಲ. ಈ ಏನು ಇವತ್ತು ನಮ್ಮ ಗ್ರಾಮದ ಯಜಮಾನರುಗಳು ಇವತ್ತು ಎಲ್ಲರೂ ಸೇರ್ಕೊಂಡು ಈ ವಿಚಾರದಲ್ಲಿ ಸ್ಟೇಟ್ ನ್ಯೂಸ್ ಆಗಿದೆ, ಇದು ದೊಡ್ಡ ದೊಡ್ಡ ಮಾಧ್ಯಮಗಳೆಲ್ಲ ಈ ರೀತಿ ಪ್ರಚಾರ ಮಾಡ್ತಕ್ಕಂಥದ್ದು ತಪ್ಪು. ಯಾಕಂದ್ರೆ ಇವತ್ತು ಆ ಒಂದು ಘಟನೆ ನಡಿಬೇಕಾದ್ರೆ ಸ್ಟೇಟ್ ನ್ಯೂಸ್ ವರದಿಗಾರರು ಯಾರು ಇರ್ಲಿಲ್ಲ ಅಲ್ಲಿ. ಈ ಒಂದು ವಿಡಿಯೋ ತುಣುಕನ್ನ ತಗೊಂಡು ಅವರು ಈ ರೀತಿ siddaramaiahನವ್ರ ಮಗನಿಗೆ ಗೆರಾವು, ಸ್ವಜಾತಿಯವರಿಂದಲೇ ಊರಿಗೆ ಬರಬಾರದು ಅಂತೇಳಿ ತಡೀತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ವಿಷಾದನೀಯ. ದಯವಿಟ್ಟು ನಮ್ಮ ಗ್ರಾಮದ ಹೆಸರನ್ನ ಹಾಳು ಮಾಡಕೂಡದು. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ, ಈ ಘಟನೆಗೂ ಡಾಕ್ಟರ್ ಯತೀಂದ್ರ siddaramaiahನವ್ರಿಗೂ ಯಾವುದೇ ಕಾರಣಕ್ಕೂ ಸಂಬಂಧ ಇಲ್ಲ. ನಾವು ನಮ್ಮ ಕ್ಷೇತ್ರ ವರುಣಾ ಕ್ಷೇತ್ರದಲ್ಲಿ ನಮ್ಮ ಗ್ರಾಮದಲ್ಲಿ ನಮ್ಮ ಪುರಸಭೆ ವಾರ್ಡ್ ನಂಬರ್ 12ರಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ಇವತ್ತು ಕೂಡ ನಾವು ಅವ್ರನ್ನ ನೆನ್ಕೋತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.